ಆಟದಲಿ ತೊಡಗಿದರು ಮೊದಲಲಿ ತೋಟಿಯನು ಸಾಕೀತಗಳ ಕಾಲಾಟವನು ನಿಲ್ಲಿಸುವೆನು ಶಸ್ತ್ರಾಸ್ತ್ರ ಪ್ರಸಂಗದಲ್ಲಿ. ಆಟವಿಕರಿವದಿರಲಿ ಬಲಿದೊಳ ತೋಟಿ ಬರಿದೇ ಬಿಡದು ಮೃತ್ಯುವಿನೂಟ ಮುಂದಿಹುದೆಂದು ಕರೆಗುಂದಿದನು ಭೀಷ್ಮ. ಆ.
ಆಟದಲಿ ತೊಡಗಿದರು ಮೊದಲಲಿ ತೋಟಿಯನು ಸಾಕೀತಿಗಳ ಕಾಲಾಟವನು ಎಂದು ಕವಿ ಈ ಛಂದಸ್ಸಿನಲ್ಲಿ ಸೊಗಸಾಗಿ ವಿವರಿಸಿದ್ದಾನೆ. ಬೆಳೆವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಆಟವಾಡುತ್ತಾ ಆಡುತ್ತಾ ಕುಮಾರರು ಜಗಳಕ್ಕೆ ಪ್ರಾರಂಭಿಸಿದರು. ತೋಟಿ ಎಂದರೆ ಜಗಳ, ಒಳ ಜಗಳದ ಬೆಂಕಿಯ ಕಾವು ಎಂದರೆ ಕಾಲಾಟ. ಒಳ ಜಗಳ ಎಲ್ಲಿ ಮುಟ್ಟಬಹುದೆಂಬ ಅರಿವಿದ್ದ ಭೀಷ್ಮ ಪಿತಾಮಹರು ಚಿಂತೆಗೀಡಾದರು. ಚಿಂತೆ ಎನ್ನುವುದು ಮನುಷ್ಯನ ದೇಹವನ್ನು, ಮನಸ್ಸನ್ನು ಸುಡುವುದಂತೆ. ಅದಕ್ಕೆ ಸುಭಾಷಿತದಲ್ಲಿ ಹೇಳ್ತಾರೆ, ಚಿತಾಚಿಂತೋರ್ ದ್ವಯೋರ್ಮಧ್ಯೆ ಬಿಂದುರೇಕ ಸಮನ್ವಿತಃ ಚಿತಾದಹತಿ ನಿರ್ಜೀವಂ ಚಿಂತಾದಹತಿ ಜೀವಿತಂ ಅಂತ ಹೇಳಿ. ಇವರುಗಳ ಒಳ ಜಗಳವನ್ನು ನಿಲ್ಲಿಸುವ, ತಡೆಯುವ, ಚಿವಿಟಿ ಹಾಕುವ ಸಾಧನ ಎಂದರಿಗೆ ಎಂದರೆ ಇವರಿಗೆ ವಿದ್ಯೆ, ಶಸ್ತ್ರಾಸ್ತ್ರಗಳ ಅಭ್ಯಾಸದಲ್ಲಿ ನಿರತರನ್ನಾಗಿಸುವ ಮಾರ್ಗ ಅಂತ ಯೋಚಿಸ್ತಾ ಇದ್ದಾರೆ. ಈ ಮೂಲಕ ಇವರ ಹುಚ್ಚಾಟಗಳನ್ನು ನಿಲ್ಲಿಸುವೆನು ಎಂದು ಆಲೋಚಿಸಿದರು. ಒಳ ಜಗಳ ಎಂದಿಗೂ ಒಳ್ಳೆಯದಲ್ಲ, ಅದು ಸಾವಿನಲ್ಲಿ ಕೊನೆಯಾಗಬಹುದು, ಅಷ್ಟು ಕೆಟ್ಟದ್ದೆಂದು ಚಿಂತಿಸಿ ಚಿಂತಿಸಿ ಕುಗ್ಗಿ ಹೋಗಿದ್ದಾರೆ ಭೀಷ್ಮ ಪಿತಾಮಹರು. ಕವಿಯು ಈ ಮೂಲಕ ಮಾನವ ಜನಾಂಗಕ್ಕೆ ಸಂದೇಶವನ್ನು ನೀಡಿದಂತೆ ಬಿಂಬಿತವಾಗುತ್ತದೆ. ಮನೆಯ ಹಿರಿಯ ಜೀವಿಯ ಮನೋಭಾವದ ಸಂಘರ್ಷಗಳ ಚಿತ್ರಣ ನೀಡಿದ್ದಾರೆ. ಒಬ್ಬ ವ್ಯಕ್ತಿ ವಯಸ್ಸಾದಾಗ ವೃದ್ಧ ಅಲ್ಲ, ಹಿರಿಯ ನಾಗರಿಕನಾಗುತ್ತಾನೆ. ವೃದ್ಧಾಪ್ಯ ಇತರರನ್ನು ತಮ್ಮ ಆಧಾರಕ್ಕೆ ಹುಡುಕುವಂತೆ ಮಾಡಿದರೆ ಹಿರಿತನ ಮುಂದಿನ ಜನಾಂಗಕ್ಕೆ ಆಧಾರ ನೀಡುವ ಯೋಜನೆ ಮಾಡುತ್ತದೆ.
ವೃದ್ಧಾಪ್ಯ ವಯಸ್ಸನ್ನು ಮರೆಮಾಚಲು ಬಯಸಿದರೆ ಹಿರಿತನ ವಯಸ್ಸನ್ನು ಲೆಕ್ಕಿಸದೆ ಹೊಸ ಯೋಜನೆಗಳ ಬೆಳಕನ್ನು ತಮ್ಮ ಹಳೆ ಅನುಭವಗಳ ಮೂಲಕ ಹೊರಹೊಮ್ಮಿಸುವ ಹೊಸ ಪೀಳಿಗೆಗೆ ನೀಡುವಂತಹ ಕಾರ್ಯದಲ್ಲಿ ತೊಡಗುವಂತೆ ಮಾಡುತ್ತಾರೆ. ವೃದ್ಧಾಪ್ಯ ಎನ್ನುವುದು ಹೊಸ ತಲೆಮಾರಿಗೆ ನೇರವಾಗಿ ತಿದ್ದಿ ಬುದ್ಧಿ ಹೇಳಿ ಹತಾಶರಾಗಿ ಕುಳಿತರೆ, ಹಿರಿತನ ಎನ್ನುವುದು ಉಪಾಯದ ನುಡಿಗಳಿಂದ ಅವರ ವಿಚಾರಗಳ ಮೂಲಕವೇ ಸಾಗಿ ತಮ್ಮ ಅನುಭವದ ಬುದ್ಧಿ ಸಾಮರ್ಥ್ಯದಿಂದ ತಮ್ಮ ದಾರಿಯಲ್ಲೇ ಅವರು ಕ್ರಮಿಸುವಂತೆ ಯೋಜನೆ ಸೃಷ್ಟಿಸುತ್ತಾರೆ. ಇಲ್ಲಿ ಭೀಷ್ಮ ಪಿತಾಮಹರು ಕೂಡ ಹಿರಿಯರಾಗಿ ವರ್ತಿಸಿದ್ದಾರೆ. ಮನೆಯ ಮನಸ್ತಾಪಗಳನ್ನು ಸಮತೋಲನಗೊಳಿಸುವಂತಹ, ಉಕ್ಕಿ ಹರಿವ ಕಡಲನ್ನು ಶಾಂತತೆ ಎಂಬ ಅಲೆಯ ಬೀಸಿ ನಿಯಂತ್ರಣಗೊಳಿಸುವ ಒಂದು ಪರಿಕಲ್ಪನೆಯ ಸ್ವಭಾವವನ್ನು ಕೂಡ ಕವಿ ಭೀಷ್ಮ ಪಿತಾಮಹರ ಮೂಲಕ ಇಲ್ಲಿ ತಂದಿದ್ದಾನೆ. ಇಲ್ಲದಿದ್ದರೆ ಈ ಒಳಬೆಂಕಿ ಕಾಡ್ಗಿಚ್ಚಿನಂತೆ ಇಡೀ ಕಾಡ್ಗಿಚ್ಚನ್ನು ಕಾಡನ್ನು ಹೇಗೆ ಕಾಡ್ಗಿಚ್ಚು ಭಸ್ಮ ಮಾಡುತ್ತದೋ ಹಾಗೆ ಕುಟುಂಬವನ್ನು ನುಂಗಿ ಹಾಕುವ ಕೆಲಸವನ್ನು ಈ ಒಳಜಗಳ ಮಾಡುತ್ತದೆ. ಅದರಲ್ಲಿ ಸಂಶಯವೇ ಇಲ್ಲ. ಇದನ್ನು ಬಲವಾಗಿ ನಂಬಿದಂತಹ ಭೀಷ್ಮ ಪಿತಾಮಹರು ಮುಂದಿನ ಯೋಜನೆಗೆ ಕಾರ್ಯನಿರತರಾಗಿದ್ದಾರೆ.
ತಂದೆಯೊಳ್ ಶ್ರಮ ಮಾಡಿದರು ನೃಪವೃಂದ ಸಹಿತಿ ದ್ರೋಣ ದ್ರುಪದರು ನಿಂದನಾ ದೃಪದಾಖ್ಯನಯ್ಯನು ದಿವಿಜ ನಗರಿಯಲಿ. ಅಂದು ಸಖ್ಯ ಪ್ರೀತಿಯನು ಸಾನಂದದಲ್ಲಿ ದ್ರೋಣಂಗೆ ವಿರಚಿಸಿ ಬಂದು ನಿಜ ರಾಜ್ಯಾಭಿಷೇಕವ ಧರಿಸಿದನು ದ್ರುಪದ. ಆ
ವೈಶಂಪಾಯನರು ಒಂದೇ ಸಾಲಿನಲ್ಲಿ ದ್ರೋಣ ದ್ರುಪದರ ಸಖ್ಯ, ಗುರುವಿನಿಂದ ಶಿಷ್ಯರಾಗಿ ಕಲಿತಂತಹ ಆ ಒಂದು ಪಾಠ ಪ್ರವಚನ, ಹಾಗೆ ಸ್ನೇಹ ಗಳಿಸಿದಂತಹ ಪರಿ, ಹೀಗೆ ಮುಂದೆ ಅವರು ತಮ್ಮ ನಾಡಿಗೆ ಹಿಂತಿರುಗಿ ತಮ್ಮ ತಮ್ಮ ಜೀವನ ಕ್ರಮವನ್ನು ಸಾಗಿಸಿದ ಬಗೆಯನ್ನು ಮನೋಹರವಾಗಿ ಚಿತ್ರಿಸಿದ್ದಾನೆ. ತಂದೆಯೋಳ್ ಶ್ರಮ ಮಾಡಿದರು ನೃಪವೃಂದ ಸಹಿತ ಈ ದ್ರೋಣ ದ್ರುಪದರು ಅಂತ ಹೇಳಿದ್ದಾನೆ ಕವಿ ಕುಮಾರವ್ಯಾಸ. ಭರದ್ವಾಜ ಮಹರ್ಷಿಗಳ ಪುತ್ರ ದ್ರೋಣಾಚಾರ್ಯರು ಹಾಗೂ ಸೋಮಕ ವಂಶದ ಪೃಷದನ ಪುತ್ರ ಪಾಂಚಾಲ ದೇಶದ ದ್ರುಪದ, ಮುಂದೆ ಯಜ್ಞಸೇನನೆಂಬ ಹೆಸರಿನಿಂದ ಪ್ರಖ್ಯಾತನಾದ ದೊರೆ. ಇಬ್ಬರೂ ಕೂಡ ಚಿಕ್ಕವರಿದ್ದಾಗ, ರಾಜಕುಮಾರರಾಗಿದ್ದಾಗ ದ್ರೋಣ ಪಿತರಾದ ಭರದ್ವಾಜರಲ್ಲಿ ಈ ಮಕ್ಕಳು ಪಾಠವನ್ನು ಕಲಿತರು. ರಾಜಪುತ್ರರ ಸಮೂಹದೊಂದಿಗೆ, ವೃಂದದೊಂದಿಗೆ ವಿದ್ಯಾರ್ಜನೆ ಗಳಿಸಿ ದೊಡ್ಡವರಾದರು. ಈ ದ್ರುಪದ ಮತ್ತು ದ್ರೋಣರಲ್ಲಿ ಬೆಳೆದು ಬಂದ ಸ್ನೇಹ ಹೇಗೆ, ಹೇಗೆ ಅವರು ಭರದ್ವಾಜ ಮಹರ್ಷಿಯಲ್ಲಿ ಪಾಠವನ್ನು ಕಲಿತರು ಅಂತ ನೋಡೋದಾದರೆ, ಈ ದ್ರುಪದನ ತಂದೆ ಪೃಷದನೆಂಬುವನು ಒಮ್ಮೆ ತಪೋನಿರತನಾಗಿದ್ದಾಗ ಆತನ ತಪೋಭಂಗವನ್ನು ಮಾಡಲು ಅಲ್ಲಿಗೆ ಬಂದ ಮೇನಕೆಯನ್ನು ಕಂಡು ಪೃಷದ ಎದೆಗುಂದಿದ. ಆಗ ಅವನಲ್ಲಿ ಜನಿಸಿದಂತಹ ಗಂಡು ಶಿಶುವೇ ದ್ರುಪದ. ಅವ ಮಗುವನ್ನು ಒಂದು ಮರದ ಬುಡದಲ್ಲಿರಿಸಿ ತಾನು ತಪಸ್ಸಿಗೆ ಬೇರೊಂದು ಕಡೆಗೆ ಹೊರಟು ಹೋದ. ಅಷ್ಟರಲ್ಲಿ ಭರದ್ವಾಜ ಮುನಿಯ ತಮ್ಮನಾದಂತಹ ಅಗ್ನಿವೇಶ್ಯ ಮಹರ್ಷಿ ಆ ಶಿಶುವನ್ನು ಕಂಡು ಕನಿಕರದಿಂದ ತನ್ನ ಆಶ್ರಮಕ್ಕೆ ಕರೆತಂದು ಮರದ ಬುಡದಲ್ಲಿ ದೊರೆತವನಾದ್ದರಿಂದ ದ್ರುಪದ ಎಂದು ಹೆಸರಿಟ್ಟು ಕಾಪಾಡಿದ. ಮತ್ತು ತನ್ನ ಅಣ್ಣನಾದ ಅಣ್ಣನ ಮಗನಾದಂತಹ ದ್ರೋಣಾಚಾರ್ಯನ ಸಂಗಡ ಈತನಿಗೂ ಕೂಡ ಧನುರ್ವಿದ್ಯೆಯನ್ನು ಕಲಿಸಿದ. ಹೀಗೆ ದ್ರೋಣ ದ್ರುಪದರ ಸಖ್ಯ ಆನಂದದಲ್ಲಿ ಪ್ರೀತಿಯಲ್ಲಿ ಸಾಗಿತು. ಕಾಲ ಉರುಳುತ್ತಿದ್ದಂತೆ ದ್ರೋಣರು ಕೃಪ ಮಹರ್ಷಿಯ ಸಹೋದರಿ ಕೃಪೆಯನ್ನು ವಿವಾಹವಾಗಿ ಶಂಕರನ ಅವತಾರವೆನಿಸಿದಂತಹ ಅಶ್ವತ್ಥಾಮನೆಂಬ ಕುಮಾರನನ್ನು ಪಡೆದು ಜೀವಿಸಿರುವಾಗ ರಾಜ ದ್ರುಪದ ವಿದ್ಯಾಭ್ಯಾಸ ಮುಗಿದು ಸ್ನೇಹಿತರಿಂದ ಬೀಳ್ಕೊಂಡು ತನ್ನ ನಾಡಿಗೆ ಹಿಂತಿರುಗಿ ತಂದೆ ಪೃಷದನು ಕಾಲವಾದ ನಂತರ ರಾಜ್ಯಭಾರದ ಹೊಣೆ ಹೊತ್ತು ರಾಜ್ಯಾಭಿಷೇಕ ಮಾಡಿಸಿಕೊಂಡು ಸಾನಂದದಲ್ಲಿ ಅಂದರೆ ಸಂತೋಷದಲ್ಲಿ ಇರುತ್ತಿದ್ದನು ಅಂತ ಹೇಳ್ತಾರೆ. ಮುಂದೆ ಇವರ ಜೀವನದ ವಿಚಾರಗಳನ್ನು ಕವಿ ಮತ್ತಷ್ಟು ವಿವರಿಸುತ್ತಾ ಹೋಗುತ್ತಾನೆ.